ಸರ್, ನಾನು ಡಾಕ್ಟರ್ ಪಿ ಎಸ್ ಕೊಕ್ಕಟ್ನೂರ್ ಅಂತ ರಾಜ್ಯಾಧ್ಯಕ್ಷರು.
ಅಧ್ಯಕ್ಷರು,
ನಾನು ಗುಲ್ಬರ್ಗದಿಂದ ಬಂದಿದ್ದೇನೆ. ನಮ್ಮ ಒಂದು ಸಮಸ್ಯೆ ಒಂದು ನಾಲ್ಕು ಎರಡು ಸಾವಿರ ಆರರ ಪೂರ್ವಕ್ಕಿಂತ ನಾವೆಲ್ಲ ನೇಮಕಾತಿಯಾಗಿ ನಂತರ ಅನುದಾನಕ್ಕೆ ಒಳಪಟ್ಟಿರ್ತಕ್ಕಂಥವ್ರು. ಸುಮಾರು ಒಂದು ವರ್ಷ, ಎರಡು ವರ್ಷ, ನಾಲ್ಕು ವರ್ಷ, ಏಳು ವರ್ಷ ಈ ರೀತಿಯಾಗಿ ನಾವು ಕೆಲಸ ಮಾಡಿ ಕೊನೆಯ ಒಂದು ವೇತನವನ್ನು ತೆಗೆದುಕೊಂಡು ನಾವು ಈಗಾಗಲೇ ರಿಟೈರ್ಮೆಂಟ್ ಆಗಿದ್ದೇವೆ ಸರ್. ಕೇಂದ್ರದಲ್ಲಿ ಮೋದಿ ಸರ್ಕಾರ ಈಗಾಗಲೇ ಎರಡು ಸಾವಿರ ಆರರ ಪೂರ್ವ ಇರತಕ್ಕಂಥ ಸರ್ಕಾರಿ ನೌಕರರಿಗೆ
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಡಿಫೈನ್ ಪಿಂಚಣಿಯನ್ನು ಕೊಡ್ತು. ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ಕೂಡ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ಡಿಫೈನ್ ಪಿಂಚಣಿಯನ್ನು ವ್ಯವಸ್ಥೆ ಮಾಡಿದ್ದಾರೆ. ಅದೇ ತೆರನಾಗಿ ನಮಗೂ ಕೂಡ ಒಂದು ನಾಲ್ಕು ಎರಡು ಸಾವಿರ ಆರರ ಪೂರ್ವದಲ್ಲಿ ನೇಮಕಾತಿಯಾಗಿರ್ತಕ್ಕಂಥ ಬೆರಳೆಣಿಕೆಯಲ್ಲಿರ್ತಕ್ಕಂಥ ಜನರು ನಾವು ಈಗಾಗಲೇ ಸುಮಾರು ಒಂದು ಮೂರು ಸಾವಿರ ನಾಲ್ಕು ಸಾವಿರ ಜನ ಇರ್ಬೋದು. ಅದರಲ್ಲಿ ಒಂದು ಸಾವಿರ ಜನ ಈಗಾಗಲೇ ಡೆತ್ ಆಗಿದೆ. ಇನ್ನೂ ಏನಪ್ಪ ಒಂದೂವರೆ ಸಾವಿರ ಜನ ನಾವು ರಿಟೈರ್ಡ್ ಆಗಿದ್ದೇವೆ. ಬಹಳ ಆದರೆ ಇನ್ನೂ ಒಂದು ಸಾವಿರ ಜನ ಇನ್ನೂ ಸೇವೆಯಲ್ಲಿದ್ದಾರೆ ಸರ್. ಅದಕ್ಕೆ ಸರ್ಕಾರ ಮಾನವೀಯತೆ ದೃಷ್ಟಿಯಿಂದ ನಮಗೆ ಆದಷ್ಟು ಬೇಗ ಪಿಂಚಣಿ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ನಾನು ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ಹತ್ರ ಮನವಿ ಮಾಡ್ಕೊಳ್ಳೋಕೆ ನಾವು ಗುಲ್ಬರ್ಗದಿಂದ, ಬೀದರ್ದಿಂದ, ರಾಯಚೂರಿಂದ, ತುಮಕೂರಿನಿಂದ ಎಲ್ಲ ಜಿಲ್ಲೆಗಳಿಂದ ಕೂಡ ನಾವು ಬಂದಿದ್ದೇವೆ ಸರ್.
ಸಾವಿರದ ಆರರ ಪೂರ್ವದಲ್ಲಿ ಒಂದು ನಾಲ್ಕು ಎರಡು ಸಾವಿರ ಆರರ ಪೂರ್ವದಲ್ಲಿ ನೇಮಕಾತಿಯಾಗಿ ನಂತರ ಎರಡು ಸಾವಿರದ ಆರರ ನಂತರ ಅನುದಾನಕ್ಕೊಳಪಟ್ಟಿರುವಂಥ ಬೋಧಕ ಬೋಧಕೇತರರು ಸುಮಾರು ನಾವು ರಾಜ್ಯದಾದ್ಯಂತ ನಾಲ್ಕೂವರೆ ಸಾವಿರ ಜನ ಇದ್ದೀವಿ ಸರ್. ನಮಗೆ ನಿವೃತ್ತಿ ನಂತರ ಯಾವುದೇ ರೀತಿಯ ಪಿಂಚಣಿ ವ್ಯವಸ್ಥೆ ಇಲ್ಲ. ಕಾರಣ ಏನಂತ ಹೇಳಿದ್ರೆ, ಎರಡು ಸಾವಿರದ ಆರರಲ್ಲಿ ಸರ್ಕಾರ ಪಿಂಚಣಿ ವ್ಯವಸ್ಥೆಯನ್ನು ತಡೆ ಮಾಡಿ ಹೊಸ ಪಿಂಚಣಿ ವ್ಯವಸ್ಥೆ ಜಾರಿಗೆ ತಂತು. ಆ ಜಾರಿಗೆ ತಂದಾಗ ಆಡಳಿತ ಮಂಡಳಿಗಳವರೇ ವಂತಿಗೆಯನ್ನು ಭರಿಸಬೇಕು ಅನ್ನೋ ವಿಚಾರನ ಇಟ್ಟಾಗ ನಮಗೆ ಆ ವಂತಿಗೆ ಭರಿಸ ಮಾಡಿದ್ರೆ ವಂತಿಗೆಯನ್ನು ಭರಿಸದೆ ನಮಗೆ ತೊಂದರೆ ಆಯಿತು. ನಿವೃತ್ತಿ ನಂತರ ನಾವು ಕೊನೆಯ ತಿಂಗಳ ಸಂಬಳ ಮಾತ್ರ ಬಡ ಪಡೆದು ನಿವೃತ್ತಿ ಆಗ್ತಾ ಇದ್ದೀವಿ. ನಮಗೆ ಪೆನ್ಷನ್ ಇಲ್ಲ. ಈ ಪೆನ್ಷನನ್ನು ಕೊಡಿ ಅಂತ ಹೇಳಿ ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇದುವರೆಗೂ ಸರ್ಕಾರ ಯಾವುದೇ ರೀತಿಯ ನಮ್ಮ ಕಡೆ ಗಮನ ಹರಿಸದೆ ಭಾಳ ತೊಂದರೆ ಆಗಿದೆ. ಇದರಿಂದ ನಾವು ಇವತ್ತಿನ ದಿವಸ ನಮ್ಮ ಸರ್ಕಾರಕ್ಕೆ ಮನವಿ ಕೊಡೋ ಸಲುವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಸ್ತಾ ಆಗಮಿಸ್ತಾ ಇರೋ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿಯನ್ನು ಮಾಡಿಕೊಳ್ಳೋಣ ಅಂತ ಬಂದಿದ್ದೀವಿ ಸರ್. ಸಾವು ನಾವು ರಾಜ್ಯದಾದ್ಯಂತ ನಾಲ್ಕೂವರೆ ಸಾವಿರ ಜನ ಇದ್ದೀವಿ. ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂತೆ ಮುನ್ನೂರರಿಂದ ಮುನ್ನೂರ ಐವತ್ತು ಜನ ಇದ್ದೀರಿ ಸರ್.